ನಾಡಹಬ್ಬ ಜಂಬೂ ಸವಾರಿಗೆ ಕ್ಷಣಗಣನೆ. ಇವತ್ತು ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರವರೆಗೆ ನಂದಿ ಧ್ವಜ ಪೂಜೆ ಮಾಡಲಾಗತ್ತೆ. ಶುಭ ಧನುರ್ಲಗ್ನದಲ್ಲಿ ನಡೆಯಲಿರುವಂಥ ನಂದಿ ಧ್ವಜ ಪೂಜೆ ಅರಮನೆ ಬಲರಾಮ ದ್ವಾರದ ಬಳಿ ನಂದಿ ಧ್ವಜ ಪೂಜೆ ನಡೆಯಲಿದೆ. ಸಂಜೆ ನಾಲ್ಕು ನಲವತ್ತೆರಡರಿಂದ ಐದು ಆರರ ಒಳಗೆ ಜಂಬೂ ಸವಾರಿಗೆ ಚಾಲನೆ ನೀಡಲಾಗತ್ತೆ. ಶುಭ ಕುಂಭ ಲಗ್ನದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನ ನೀಡಲಿದ್ದಾರೆ. ಜಂಬೂ ಸವಾರಿಗೆ ರಾಜವಂಶಸ್ಥ ಯದುವೀರ್ ಪುಷ್ಪಾರ್ಚನೆಯನ್ನ ಮಾಡಲಿದ್ದಾರೆ. ಆ ಸಮಯವನ್ನ ನಾವು ನೋಡೋದಾದ್ರೆ ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರವರೆಗೆ ನಂದಿ ಧ್ವಜಕ್ಕೆ ಪೂಜೆಯನ್ನ ಮಾಡಲಾಗತ್ತೆ. ಆ ಶುಭ ಧನುರ್ ಲಗ್ನದಲ್ಲಿ ಈ ಒಂದು ನಂದಿ ಧ್ವಜ ಪೂಜೆ ನಡೆಯಲಿದೆ. ಅರಮನೆ ಬಲರಾಮ ದ್ವಾರದ ಬಳಿ ಈ ನಂದಿ ಧ್ವಜ ಪೂಜೆಯನ್ನ ಮಾಡಲಾಗತ್ತೆ. ಸಂಜೆ ನಾಲ್ಕು ನಲವತ್ತೆರಡರಿಂದ ಐದು ಆರರ ಒಳಗೆ ಜಂಬೂ ಸವಾರಿಗೆ ಚಾಲನೆಯನ್ನ ನೀಡಲಾಗತ್ತೆ. ಶುಭ ಕುಂಭ ಲಗ್ನದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನ ನೀಡಲಿದ್ದಾರೆ. ಜಂಬೂ ಸವಾರಿಗೆ ರಾಜವಂಶಸ್ಥ ಯದುವೀರ್ ಪುಷ್ಪಾರ್ಚನೆಯನ್ನ ಕೂಡ ಮಾಡಲಿದ್ದಾರೆ. ನೋಡಿ, ಆ, ಈ ನಂದಿ ಪೂಜೆ ಅನ್ನೋದೇನಿದೆ, ಇದು ನಂದಿ ಧ್ವಜ ಪೂಜೆ ಅನ್ನೋದೇನಿದೆ, ಇದು ಈ ಜಂಬೂ ಸವಾರಿ ಅಥವಾ ಈ ವಿಜಯದಶಮಿಯ ಸಡಗರದಲ್ಲಿ ಮುಖ್ಯ ಪಾತ್ರವನ್ನು ಪಡ್ಕೊಳ್ಳುತ್ತೆ. ಸೊ ಆ ಕಾರಣಕ್ಕಾಗಿ ನಂದಿ ಧ್ವಜಕ್ಕೆ ಅಂತಲೂ ಕೂಡ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಕೆ ಮಾಡಲಾಗತ್ತೆ. ನಾನು ಆಗಲೇ ಹೇಳ್ತಾ ಇದ್ದ ಹಾಗೆ ಒಂದೊಂದು ಆಚರಣೆಗೂ ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಹತ್ತು ಹದಿನೈದಕ್ಕೆ ಅರಮನೆಯಲ್ಲಿ ಉತ್ತರ ಪೂಜೆ ಇದೆ. ಅದು ಹತ್ತು ನಲವತ್ತೈದು ಹನ್ನೊಂದು ಗಂಟೆವರೆಗೂ ಜಟ್ಟಿ ಕಾಳಗ ಇದೆ. ಈ ಜಂಬೂ ಸವಾರಿ, ಈ ಅರಮನೆ, ದಸರಾ ಇದರಲ್ಲಿ ಜಟ್ಟಿ ಕಾಳಗ ತಲತಲಾಂತರದಿಂದ ನಡ್ಕೊಂಡು ಬಂದಿರುವಂಥದ್ದು. ಆಮೇಲೆ ಹನ್ನೊಂದು ಇಪ್ಪತ್ತರಿಂದ ಹನ್ನೊಂದು ನಲವತ್ತೈದರವರೆಗೆ ಅರಮನೆಯ ಭುವನೇಶ್ವರಿ ದೇಗುಲಕ್ಕೆ ವಿಜಯ ಯಾತ್ರೆ ಇದೆ. ಮಧ್ಯಾಹ್ನ ಒಂದು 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 ಹದಿನೆಂಟರ ನಡುವೆ ಶುಭ ಧನುರ್ ಲಗ್ನದಲ್ಲಿ ಈ ನಂದಿ ಪೂಜೆಯನ್ನ ಮಾಡಲಾಗತ್ತೆ. ಇನ್ನು ನಾಡ ದೇವತೆಗೆ ಸಿಎಂ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರರಿಂದ ಪುಷ್ಪಾರ್ಚನೆಯನ್ನ ಮಾಡಲಾಗತ್ತೆ. ಜಂಬೂ ಸವಾರಿ ಹಿನ್ನೆಲೆಯಲ್ಲಿ ಅರಮನೆ ಅಂಗಳದಲ್ಲಿ ನಲವತ್ತು ಸಾವಿರ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅರಮನೆಯಿಂದ ಬಲರಾಮ ದ್ವಾರ, ಚಾಮರಾಜ ವೃತ್ತ, K R circle, highway circle ಮುಖಾಂತರವಾಗಿ ಬನ್ನಿ ಮಂಟಪ ತಲುಪಲಿರುವಂಥ ಜಂಬೂ ಸವಾರಿ ಸಂಜೆ ಏಳು ಗಂಟೆಗೆ ರಾಜ್ಯಪಾಲ ಸಿಎಂ ಸಮ್ಮುಖದಲ್ಲಿ ಪಂಜಿನ ಕವಾಯತು ಕೂಡ ಇದೆ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಲವತ್ತು ಸಾವಿರ ಆಸನದ ವ್ಯವಸ್ಥೆ ನೀವು ನೋಡ್ತಾ ಇರ್ಬೋದು. ಹೆಚ್ಚಿನ ಜನರನ್ನ ಬಿಡಲಾಗ್ತಾ ಇತ್ತು ಪ್ರತಿ ಬಾರಿಯೂ. ಈ ಬಾರಿ ಸಾಕಷ್ಟು ಅವಘಡಗಳನ್ನು ನಾವು ಕ ಗಮನಿಸಿದ್ದೀವಿ ಬೇರೆ ಬೇರೆ ಭಾಗಗಳಲ್ಲಿ, ಕಾಲು ತುಳಿತ, ಇನ್ನೊಂದು ಮತ್ತೊಂದು, ಆ ರೀತಿಯಾಗಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಬಾರಿ ನಲವತ್ತು ಸಾವಿರ ಜನಕ್ಕೆ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ. ಯಾಕಂದರೆ ನೂಕು ನುಗ್ಗಲು ಉಂಟಾಗೋದು, ಒಮ್ಮೆಲೆ ಎಲ್ಲರೂ ಎದ್ದು ಬರೋದು, ಈ ಥರದ ಅವಘಡಗಳು ಸಂಭವಿಸಬಾರ್ದು ಅಂತಲೇ ಈ ಬಾರಿ ಹೆಚ್ಚಿನ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಹಾಗಾಗಿ ನಲವತ್ತು ಸಾವಿರ ಆಸನದ ವ್ಯವಸ್ಥೆಯನ್ನು ಮಾತ್ರ ಇಲ್ಲಿ ಮಾಡಿಕೊಂಡಿರುವಂಥದ್ದು. ನೋಡಿ, ಇವತ್ತಿನ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಅಂತ ಅನೇಕ ಕಡೆಯಿಂದ ಭಕ್ತಾದಿಗಳು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಬೇಕು ಅಂತಲೇ ಆಗಮಿಸ್ತಾರೆ. ಸೊ ಅಂಥವರಿಗೆ ಇದೊಂದು ಖುಷಿಯ ವಿಚಾರ, ಖುಷಿಯ ಸಂಭ್ರಮದ ಸಡಗರದ ಕ್ಷಣ ಕೂಡ ಆಗಿರತ್ತೆ. ಬೆಳಗ್ಗೆಯಿಂದಲೂ ಅನೇಕ ಕಾರ್ಯಕ್ರಮಗಳು ಇದೆ, ಒಂದೊಂದೇ ಕಾರ್ಯಕ್ರಮಗಳು ನೆರವೇರ್ತಾ ಇರೋದನ್ನು ನೀವು ನೋಡ್ತಾ ಇರ್ಬೋದು.